ಅಯ್ಯೋ ಅಕ್ಕರಿ, ಚೆನ್ನಾಗಿ ಅದಾವಲ್ರಿ ಸೀತಾಪತಾಲಿ ಹಣ್ಣು.
ಹ್ಞೂ ಬೇ, ನನ್ನ ಗಂಡ ನೀರು ಹಾಕಿ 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 ಬೆಳ್ಸ ನೋಡು.
ಅದು ಚಲೋದಂಗೆ ಬೆಳೆಸಿರ್ ಬಿಡ್ರಿ ಅಜ್ಜರಿ.
ಮತ್ತೇನು ಮಾಡ್ಬೇಕು, ನೀರು ಹಾಕಿ ಬೆಳೆಸಿದ್ರಲ್ಲ ತಿನ್ನಾಕ ಬರೋದು.
ಚಂದ ಆಗ್ಯ ನೋಡ್ರಿ.
ಅದು ಯಾರು ಹರ್ಕೊಂಡು ಹೋದ್ರು ಗೊತ್ತಾಗಂಗಿಲ್ಲ ಜಯವ. ಸ್ವಲ್ಪ ಮನೆ ಮುಂದಿದ್ರೆ ಏನಾರು ಮಾಡ್ಬೋದು. ಮನೆ ಜಾಸ್ತಿ ಮುಂದೆ ಐತಪ್ಪ ಇದು, ಯಾರು ಹರ್ಕೊಂಡು ಹೋದ್ರೆ ಸಟ್ಟನೆ ಗೊತ್ತಾಗಂಗಿಲ್ಲ. ಹಾಂ, ಅದು ಹೌದು.
ಏ ಹೌದು ಬಿಡ್ರಿ, ಯಾರೂ ಹರ್ಕೊಳಂಗಿಲ್ಲ ಆಡ್ರಿ. ನೀವು ಸ್ವಲ್ಪ ನೋಡ್ತೀರಿ ಅಷ್ಟೆ.
ಅಷ್ಟು ನೋಡವ, ಈಗ ನೋಡ್ಕೊಂತ ಇರ್ಬೇಕಾಗುತ್ತೆ, ಇವು ಕಾಯ್ಕೊಂತ ಇರ್ಬೇಕು ಇವಕ್ಕೆ. ಭಾಳ ದಿನ ಆಗಿನ ಸೀತಾಫಲ ಹಣ್ಣು ಬೆಳ್ದವ, ಟೇಸ್ಟ್ ನೋಡ್ಬೇಕಲ್ಲ.
ಅದು ಖರೆ ನಾನು ಬಿಡ್ರಿ ಅಕ್ಕರಿ, ಮತ್ತು ನಂಗೊಂದು ಕೊಡ್ತೀರಿಲ್ಲ?
ಏ ಕೊಡುನ್ ತಗೋ, ಅದಕ್ಕೇನೈತಿ, ಕೊಡುನ್ ಕೊಡುನು. ಹಾಂ, ಊರ ಮಂದಿಗೆಲ್ಲ ಹಂಚ. ಏ ಆಕಿ ಒಬ್ಬಾಕಿ ಕೊಡ್ತೀನಂತ ಹೇಳಿ ನಾ ಎಲ್ಲಿ ಊರ ಮಂದಿಗೆ ಕೊಡ್ತೀನಿ ಅಂದೀನಿ. ಹ್ಞೂ ಹ್ಞೂ ಕೊಡ್ದು ಒಂದ ಕೊಡ, ಭಾಳ ಕೊಡಬೇಡ. ಹ್ಞೂ ರೀ, ಮತ್ತು ನಮಗೂ ಬೇಕಾಗ್ತಾವು, ನಮ್ಮ ಮೊಮ್ಮಕ್ಳು ಅದಾವು, ಮೊಮ್ಮಕ್ಳು ಕೊಡ್ಬೇಕು. ಒಂದೇ ಕೊಡ್ತೀನಿ ತಗೋಕಿ ಟೇಸ್ಟ್ ನೋಡಕ್ಕೆ.
ಈ ಕೇರಿನದ ಮುದುಕ ಒಂದೇ ಕೊಡ್ತಾನಂತ.
ಏನಾದರೂ ಅಂದನ ಜಯಶ್ರೀ?
ಏ ಹೇ ಏನಿಲ್ರಿ ಅಕ್ಕರಿ, ಒಂದೇ ಕೊಡ್ರಿ ಸಾಕು ಟೇಸ್ಟ್ ನೋಡಕ್ಕೆ.
ಹ್ಞೂ ಹ್ಞೂ ಕೊಡ್ತೀನಿ ಕೊಡ್ತೀನಿ, ಯಮ್ಮಿ ಆಗಿರ್ತದೆ ತಿನ್ನೂನು ಮಸ್ತಾಗಿ.
ಆಯ್ತು ಆಡ್ರಿ ಅಕ್ಕರಿ, ನಮ್ಮ ಹುಡುಗರು ಬರೋದಾತು ಹೊತ್ತಾದ ಸಾಲಿಂದ ನಾ ಹೋಗ್ತೀನಿ.
ಆತಾತು ಬಾ. ಹೇ ಆಕಿ ಕೊಡ್ತೀನಿ ಅಂತ ಯಾಕಂದು? ತುಟ್ಟದಾವ ಸೀತಾಫಲ ಹಣ್ಣು ಒಂದು ಕೊಟ್ರೆ ದೊಡ್ಡದಲ್ಲೇ. ಹೋಗ್ಲಿ ಬಿಡ್ರಿ, ಯಾವ್ದಾರ ಒಂದು ಚೆನ್ನಾಗಿ ಏನೌದು ಭಾಳ ಮೆತ್ತಾಗಿರ್ತಲ್ಲ ಅದನ್ನ ಕೊಟ್ರೆ ಆತ ಆಕಿಗೇನು. ಅಯ್ಯ ಹೇಳ್ಬೇಕು ಯಾಕದನ್ನ, ಏನದಿರಿ ನೀವು ಅಂತೀನಿ ನಾನು ಹೆಣ್ಮಕ್ಳು ಸೇರಿ. ಅಯ್ಯ ಹೋಗ್ಲಿ ಬಿಡು, ಒಂದು ಕೊಟ್ರೆ ನಂಗೆ ಏನು ಗಂಟು ಹೋಗುತ್ತೆ ತಗೋ ನಿಂದ. ಏನು ಗಂಟು ಹೋಗುತ್ತಾ, ಮೊಮ್ಮಕ್ಳು ಕೊಡ್ಬೇಕಲ್ಲೇ, ಮನೆಯವ್ರಿಗೆ ಹಂಚ್ಬೇಕು, ಹಂಗ ಅಲ್ಲ. ಆಯ್ತು ಆಯ್ತು ಆಳ, ನಾವ ಇಬ್ಬರು ಅದೀವಿ, ನಾವಾರ ಎಷ್ಟು ತಿಂತೀವಂತ. ಅವು ಮೊಮ್ಮಕ್ಳು ಬರ್ಬೇಕಲ್ಲ, ಊರಾಗಿರ್ತಾವ, ಊರಿಂದ ಇಲ್ಲಿ ಬರ್ಬೇಕಂತಂದ್ರೆ ಅವಾಗ ಅವು ಹಣ್ಣಾಗಿ ಏನಾಗಿರ್ತಾವ ಏನೋ ಯಾರಿಗೆ ಗೊತ್ತು. ಬರೋದು ಅವ್ರು ಯಾವಾಗ ಗೊತ್ತಿಲ್ಲ ಬಿಟ್ಟಿಲ್ಲ, ಅವ್ರಿಗೆ ಕೊಡ್ತಾರಂತ. ಶಾಣೆದಿ ನಡಿ ನಡಿ, ಏನಾರ ಮಾಡ್ಕೊಡ್ ನಂಗೆ ಅಲ್ಲಿ ತಿನ್ನಾಕ ಹೊಟ್ಟೆ ಹಸಿದಿಲ್ಲ. ಆಯ್ತು ಆಡ್ರಿ.
ಈ ಅಕ್ಕ ನೋಡಲಿ, ಇರಮಜ್ಜಿ ಮನೆ ನೋಡಲಿ, ಸೀತಾಫಲ ಹಣ್ಣು ಬಿಟ್ಟವು.
ಹೌದಲ್ಲೋ, ಹರ್ಕೊಂಡು ಹೋಗು ನಾನು.
ಈ ಅಕ್ಕ ಬ್ಯಾಡ ಈಗ.
ಯಾಕೆ ಯಾಕೆ ಬೇಡ, ಸುಮ್ಮ ಹರ್ಕೊಂಡು ಹೋಗ್ಬಿಡ್ರಂತಲ್ಲ.
ಏ ಸ್ವಲ್ಪ ರಾತ್ರಿ ಆಗಲಿ ತಡಿ, ರಾತ್ರಿ ಹರ್ಕೊಂಡು.
ಈ ಬೇಡ ಬೇಡ ಹರಿಬೇಡ್ರಿ, ಅಂಜಿಗೆ ಬರ್ತೈತಪ್ಪ, ಮತ್ತು ಅವ್ರು ನೋಡಿದ್ರೆ ಮತ್ತೆ ನಮ್ಮ ಬೈದು ಬಿಡ್ತಾರ ಅವ್ರು. ಏ ಈ ಹುಡುಗಿ ಎಷ್ಟರ ಅಂತ ಅಂತೀನಿ.
ಹಾಂ, ನಾವು ಹರ್ಕೊಂಬರ್ತೀವಿ, ನೀನು ನಿಮ್ಮ ಅವ್ವ ಕೊಡ್ತೀನಿ ಏನ, ನಾವು ಹರ್ಕೊಂಬರ್ತೀವಿ ಅಲ್ಲಿ ಕುಂತ.
ನಿನಗ್ಯಾರು ಹರ್ಕೊಂಬ ಅಂದಾರ? ನಾ ಸೀತಾಫಲದ ಹಣ್ಣು ತಿಂದಿದ್ದು ನೋಡಿ ನೀವು ಒಮ್ಮೆ, ನಂಗೆ ಇಷ್ಟ ಇಲ್ಲಿಲ್ಲ ಅದು.
ಹಾಂ, ಹಿಂಗೆ ಇಷ್ಟ ಇಲ್ಕಂದ್ರೆ ಮತ್ತೆ ನಮ್ಮ ಹರ್ಕೊಳಕ್ ಹರ್ಕೋಗ್ರೆ ಬಿಡು ನೀನು. ಯಾವಾಗ ನೋಡಿದ್ರು ಅಡ್ ಬರುದು, ಬೇಡ ಬೇಡ.
ಅದ ಅಂತೀನಿ ಪಜ್ಜು, ತಂದು ಕೊಟ್ರೆ ತಿಂತಾವ ಇಬ್ರು ಅವರು, ಮಾಮ ಮಗಳು, ನಾವು ತಂದು ಕೊಡ್ಬೇಕು ಅವರಿಗೆ.
ಹಾಂ ಅಕ್ಕ, ನಾವು ತಂದು ಕೊಡ್ತೀವಿ, ತಂದು ಕೊಡುವಾಗ ಬೇಡ ಬೇಡ ಹರಿಬೇಡ ಹರಿಬೇಡ ಅಂತ ಅಂಜಿಸ್ತಾರೆ ನಮ್ಮನ್ನ.
ಬಾ ಮಾತಾಡಕತ್ತಿ ಪಜ್ಜು, ನೀ ಸುಮ್ ಬಾ.
ನಡಿ ನಡಿ ಮನೆ ನಡಿ, ಅವು ಕಾಯ್ತಾ ಅಲ್ಲಿ.
ನಡೀರೋ, ಮತ್ತೆ ವಾಪಸ್ ನಾವು ಇಲ್ಲಿ ನಿಂತಿದ್ದು ನೋಡಿ ಮತ್ತೆ ಇರಮಜ್ಜಿ ಮತ್ತೆ ಹರ್ಕೊಂಡ ಅನ್ಬಾರ್ದು, ನಡಿ.
ಬಂದ್ರೆ ಸಾಲಿಂತ್ರ ಏನೇನು ಹೇಳಿದ್ರೆ ಓದಿ ಬರೀದೈತಿಲ್ಲ ಏನಾರ?
ಹ್ಞೂ ಬೇಯವ್ವ, ಹೋಮ್ವರ್ಕ್ ಕೊಟ್ಟಾರ ಮಾಡ್ಬೇಕು.
ಹ್ಞೂ ಹ್ಞೂ ನಂಗೂ ಕೊಟ್ರೆ ನಾನು ಮಾಡ್ಬೇಕು.
ಬೇಯವ್ವ, ನಂಗೇನು ಇವತ್ತು ಹೋಮ್ವರ್ಕ್ ಕೊಟ್ಟಿಲ್ಲ, ನಾ ಕುಂದಿರ್ತೀನಿ ಟಿ ವಿ ನೋಡ್ಕೊ. ಯಾಕೆ ಟಿ ವಿ ನೋಡ್ಕೊಂತ ಕುಂದ್ರ ಬರೆಯೋರು ಯಾರು? ಬರೀದಿಲ್ಲಪ್ಪ ಅಂತಂದ್ರೆ ಓದ್ಬೇಕು, ಓದುತ್ತಿರಂಗಿಲ್ಲನ?
ಹೌದು, ಮತ್ತೆ ಎಕ್ಸಾಮ್ ಅದ ಓದ್ಬೇಕು ನೀನು. ಏನು ಬರೋದಿಲ್ಲ, ನಾ ಕುಂದಿರ್ತೀನಿ ಟಿವಿ ನೋಡ್ಕೊಂಡ್ರೆ ಆಗಂಗಿಲ್ಲ.
ಜಗಳ ಆಡಬೇಡ್ರಿ, ಮೂರು ಜನ ಕುಂತು ಓದಿ ಬರ್ದಾಗಿ ಆಮೇಲೆ ಟಿವಿ ನೋಡ್ರಿ.
ಆಯ್ತಾ, ಹಂಗ ಮಾಡ್ತೀವಿ.
ಅಂದಂಗ ಬೇವ, ಅಲ್ಲಿ ಅಜ್ಜಿ ಮನ್ಯಾಗ ಸೀತಾಪತಲ್ಲಿ ಏನು ಆಗ್ಯಾವಲ್ಲ, ಹರ್ಕೊಂಬರ್ ನಾನು.
ಹೇ ಹೇ ನೀವು ನೋಡಿದ್ರ ನಾನು ನೋಡಿದ್ನ, ಭಾಳ ಬಿಟ್ಟವಪ್ಪ ಅಲ್ಲೇ.
ಹ್ಞೂ ಬೇಯವ್ವ, ಭಾಳ ಬಿಟ್ಟ ನೋಡಲ್ಲಿ, ಹರ್ಕೊಂಬರ ನಾನು ಏನು ಮಾಡೋಣ?
ಹೇ ಏನು ಬ್ಯಾಡ ಬಿಡೋ, ಮತ್ತೆ ವಾಪಸ್ ನಮ್ಮ ಬಂದ್ಬಿಡ್ತಾರವ್ರು.
ಹೋಗಿ ಬಿಡ್ಬೇವ, ರಾತ್ರಿ ಒಂದು ಸ್ವಲ್ಪ ಒಂದು ಎರಡು ಮೂರು ಗಂಟೆ ಕಡೆ ಹೋಗಿ ಹರದ್ರ ಅದು.
ಹೇ ಎರಡು ಮೂರು ಗಂಟೆ ಕಡೆ ಹರತಿ ಅಂತ ಇಲ್ಲ, ಏನು ತಲೆ ಐತಿ ಇಲ್ಲ, ಅಂಜಿಕ್ ಅಂಜಿಕ್ ಬರಂಗಿಲ್ಲ ಅಲ್ಲಿ ಹೊರಗಡೆ ಹೋಗಕ್ಕೆ. ಯಪ್ಪ, ಅವ್ರ ಮೊದ್ಲ ರಾಜ್ಯಕ್ಕೆ ಕಾರಣ ನೋಡಾಕತ್ತಾನಲ್ಲೇ, ನನ್ನ ಮೊಮ್ಮಕ್ಳು ಬೇಕು ನನ್ನ ಮೊಮ್ಮಕ್ಳು ಬೇಕು ಅಂತ ಹೇಳಿ ಲೆಕ್ಕ ಹಾಕಾಕತ್ತಾನ. ನೀವು ಹೋಗಿ ಹರಿದ್ರೆ ಮತ್ತೆ ಅವ್ರಿಗೆ ಗೊತ್ತಾಗಂಗಿಲ್ಲನ?
ಅಯ್ಯೋ, ಏನು ಗೊತ್ತಾಗತ್ತ ನಾವ ಅಂತ.
ಹೌದು ಬೇವ, ನೋಡೋಣ ತಡಿ ಇವತ್ತು.
ಹೇ ಬ್ಯಾಡ ನಾಗ್ತೀನಮ್ಮ, ಬ್ಯಾಡ ಅಂದ್ರೆ ಬ್ಯಾಡ, ಹಗಲ್ದಾಗ ಹರಿರಿ ಏನಾರು ಮಾಡ್ರಿ.
ಆಯ್ತಪ್ಪಾಜಿ, ಇವತ್ತೊಂದು ಡೊಕ್ಕೊಳಾಟ ಆಟಕ್ಕೆ ಆಡಕ್ಕೆ ಹೋದ್ರಾಗೈತೆ ಮಾಡಿ ಅಲ್ಲಿ ಹೋಗಿ ಹರಿದು ಬಿಡು ಅಂತ ಹಗಲ್ದಾಗ.
ಹಂಗೆ ಮಾಡೋದಂತ ಯಾಕೆ ಹಂಗೆ ಮಾಡೋಣ ತಡಿ.
ಬೇಯವ್ವ, ಹರಿಬೇಡ ಅಂತ ಹೇಳಬೇಯವ್ವ ಅವರಿಗೆ.
ನಿನ್ನೊಂದಾತಲ್ಲ, ಅವ್ರು ಹರಿತೀನಂತಾರ, ಹರಿಲಿ ಬಿಡ, ನಿನಗೆ ಯಾಕದ?
ಮತ್ತು ಬಯಸ್ಕೊಂಡ್ರೆ ಏನು ಮಾಡ್ತಾರ ಅವ್ರು?
ಅಯ್ಯೋ, ನಿಮ್ಮ ಅಕ್ಕ ತಮ್ಮ ಏನು ಶಾಣೆ ಇಲ್ಲ ಅಂತ ತಿಳ್ಕೊಂಡೇನ, ಭಾರಿ ಅದಾರ ಅವ್ರು. ಆಯ್ತಾ, ಹರಿದ್ರೆ ಹಗ್ಲಿ ಹರಿರಿ, ರಾತ್ರಿ ಒಂದು ಹರಿಯಾಕ ಹೋದ್ರಿ ಮತ್ತೆ ನಾನು ರಾತ್ರಿ ಹರಿಯಾಕ ಬಿಡಂಗಿಲ್ಲ ನಿಮ್ಗೆ.
ಹಂಗೆ ಮಾಡ್ತೀವಿ ಬೇವ, ಒಂದು ಕರ್ಕೊಂಬಂದ್ಬಿಡ್ತೀವಿ.
ನಾವು ಅಲ್ಲೇ ಆಟಕ್ಕೆ ನೀವು ಆಡ್ರಿ, ಹರಿಯಂಗಿಲ್ಲ ಅಂತಂದ್ರೆ ಆಟಕ್ಕೆ ಬಾ ನೀನು. ಸುಮ್ಮ ತಲೆ ತಿನ್ನಾಕೋಬೇಡ, ನಾ ಇಬ್ರು ಡೊಕ್ಕೋತೀವಿ, ನೀನು ಹುಡುಕ್ದಂಗೆ ಮಾಡಿ ನಮ್ಗೆ. ಹ್ಞೂ ಆಯ್ತಾ, ಹಂಗೆ ಮಾಡ್ತೀನಿ ನಾ.
ಆಯ್ತಾ, ನೀವು ಆಟಕ್ಕೆ ಹೋಗ್ರಿ, ನಾ ಅಡುಗೆ ಏನಾರು ಮಾಡ್ತೀನಿ.
ಆಯ್ತಾ ಬೇವ, ಮಾಡಿ ಏನಾರು ಮಾಡಿಡು, ನಾ ಬರ್ತೀವಿ.
ಹ್ಞೂ ಬೇವ, ಬರ್ತೀನಿ.
ಏ ಪಜ್ಜು, ಸ್ವಲ್ಪ ಸೈಡ್ ನೋಡಲ್ಲ, ಅಜ್ಜಿ ಬರಾಕ್ತಾ ಇಲ್ಲಿ ನೋಡಿ, ಸ್ವಲ್ಪ ನಾ ಹರಿಯಾಕ್ತೀನಿ ಇಲ್ಲಿ. ಯವ್ವ ಬೇಡ, ನಾ ಹೋಗ್ತೀನಿ.
ಏ ನಾ ಎಂತಗೆ ಒದರ್ತಿಲ್ಲ, ಅವ್ರು ಬರ್ಬೇಕು ನೋಡಿ.
ಬೇಡ ಪೂಜಾ ಅಕ್ಕ, ಬೈಸ್ಕೋತೀನಿ. ಯಾಕೆ ಒಂದು ಮಾರಿಗಡ್ಡಿ ಬಡಿ ಆಕಿಗೆ, ಜೋರು ಅವಾಜ್ ಮಾಡಾಕ್ತಾವ ನೋಡಿ ಇಲ್ಲಿ, ಹರ್ಕೋಬೇಕಾ ಬೇಡ ಆಕಿಗೆ?
ಸುಮಾರು ತಂಗಿ ನೀ ಮತ್ತೆ ನಡೆ ಅವ್ರು ಸುಮ್ಮ ಹೋಗೋ ಕಾಲಿ ಎಲ್ಲ ರೊಕ್ಕ ಹೋಗಿ ನೀನು ಸುಮ್ಮ ಕಿರಿಕಿರಿ ಮಾಡ್ಕೊಂಡ್ ಬರ್ತೀನಿ. ಕರ್ಕೊಂಬಂದಿ ನೀನು ಇಲ್ಲಿ.
ನಾ ಹೋಗ್ತೀನಿ, ನೀವು ಏನಾರು ಮಾಡ್ರಿ. ಹೋಗ್ಲಿ ಬಿಡು ಪಜ್ಜು, ಅಕ್ಕಿ ಮಸ್ತ್ ಸುಮ್ಮ ಕಿರಿಕಿರಿ ಮಾಡ್ಕೊಂಡು ಕುಂದುತ್ತಾ ಏನು ನೋಡ ಬರಾಕ್ತಾರ ನೋಡಲ್ಲಿ.
ತಡಿ ನೋಡ್ರಿಂದ ಯಾರಿಲ್ಲ, ಹರ್ಕೋ ಹರ್ಕೋ, ಅವ್ರೇನು ಬಂದಿಲ್ಲ, ಬಾಬಾ ಜಲ್ದಿ ಬಾ.
ನಡಿ ನಡಿ, ಸ್ವಲ್ಪ ಮುಂದೆ ನಡಿ, ಬರ್ತಾರವ್ರು.
ಹೇ ಬಂದ್ರು ನೋಡಿ ನಿಮ್ಮ ಅಕ್ಕ.
ಬೇಯವ್ವ, ಏನದ ಆಕಿ ಸ್ವಲ್ಪ ತಲೆ ಅದು ಐತಿಲ್ಲ ಅಲ್ಲಿ, ಅಲ್ಲೆಲ್ಲ ಅವಾಜ್ ಮಾಡ್ಕೊಂತ ಕುಂದ್ಬಿಡ್ತಾಳ ನೋಡಿ. ಏನಾರ ಸ್ವಲ್ಪ ಹೇಳಕ್ಕಿಗೆ, ಅವ್ರು ಯಾರು ಹೊರ ಬಂದು ಏನು ಮಾಡ್ತಿದ್ರು ನಾ ಬೈದಿರಿಲ್ಲ ನಾನು.
ಹ್ಞೂ ಬೇವ, ಹರಿ ತಾನಂತೂ ಹರಂಗಿಲ್ಲ, ಹರಸೋಳು ಬಿಡಂಗಿಲ್ಲ ನೋಡಿಕಿ ನಿನ್ನ ಮಗಳ.
ಯಾಕಪ್ಪ ನನ್ನ ಮಗಳು ಏನಾಗ್ಬೇಕು ನಿಮ್ಮ?
ಅಯ್ಯೋ ಆಕಿ ಹೇಳಕ್ಕೆ ಎಂತ ನೋಡಕ್ಕೆ ಬರೇ ಕಿಟಿಕಿಟಿ ಹಚ್ಬಿಡ್ತಾ.
ಭಾಳ ಪಜ್ಜು, ನೀ ನನ್ನ ಮ್ಯಾಗ ಏನೇನೋ ಅನ್ನಾಕ್ತಿ ನೋಡಿ.
ಜಗಳ ಯಾಕೆ ಮಾಡ್ತೀರಿ? ನಿಮ್ಮ ಅಕ್ಕ ಸೀತಾಪದ ಅಂತಂದ ತೆಗೆದಿಡ್ರಿ.
ಬೇಯವ್ವ, ಇವು ತಗೋ ಇವು ತಗೋ, ಸ್ವಲ್ಪ ಅಕ್ಕಿಯಾಗ ಗಿಡ ಏನು ಅಕ್ಕಿಯಾಗಿಟ್ಟು ಹಣ್ಣು ಆಗ್ತಾವು.
ಈ ಹಣ್ಣಾದ್ರೆ ಕಾಣಾಗ್ತಾವಲ್ಲ ಅವು.
ಅದನ್ನ ತಗೊಂಡೋಗಿ ಇಡವ ಅಕ್ಕಿಯಾಗ ಚಂದಾಗ, ಒಂದು ಎರಡು ದಿನ ಹೋಗ್ಲಿ ಹಣ್ಣು ಆಗ್ತಾವೆ. ಇನ್ನೂ ಸ್ವಲ್ಪ ಹಣ್ಣು ಆಗ್ಬೇಕು, ಹಣ್ಣು ಆದಂಗೆ ಕಾಣಾಗ್ತಾವ ಅಷ್ಟೇ, ಹಣ್ಣು ಆಗಿಲ್ಲವು.
ಆಯ್ತಾ ಆಯ್ತಾ, ಅಕ್ಕಿಯಾಗೆ ಇಡ್ತೀನಿ.
ಅವು ಅಕ್ಕಿಯಾಗಿಟ್ಟು ಹಣ್ಣು ಆಗ್ತಾವ ಅಂತಮ್ಮ.
ಹ್ಞೂ ಅಕ್ಕ, ಅಕ್ಕ ಗಿಡ್ಬೇಕು ಅವ್ನ ಅಕ್ಕಿ ಗಿಡ ಹಣ್ಣು ಹಾಕ್ತಿಲ್ಲ ಅಂದ್ರೆ ಸುಂದರ ಡಬ್ಬೆ ಗಿಡನ ಅಂತಾರೆ, ಅದು ಅಕ್ಕಿ ಗಿಡ ಹಣ್ಣು ಹಾಕ್ತಾರೆ.
ಹ್ಞೂ ಹ್ಞೂ ಅಕ್ಕಿಯಾಗಿಟ್ಟು ಹಣ್ಣು ಆಗ್ಬಿಡ್ತಾವು. ಹೌದಾನ?
ಹೌದೇನೆ?
ನಿಂಗೆ ಏನು ಮಾಡಿ ನಾನು ಬರ ನನ್ನ ಜೊತೆ ಜಗಳ ಮಾಡಿ ಮಾಡ್ತಿಲ್ಲ. ಹ್ಞೂ ನಡಿ ನಡಿ ಬಜ್ಜು.